ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ H1K ವೀಕ್ಷಕರಲ್ಲಿ ಸಪ್ರೇಮ ವಂದನೆಗಳು. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸದ ಚತುರ್ದಶಿ, ಬಹುಳ ಚತುರ್ದಶಿ ಅಂದರೆ 20/9/2025 ಶನಿವಾರ. ನೋಡಿ, ಪಂಚಾಂಗಕ್ಕೆ ಬಂದಾಗ ಈ ದಿನದ ವಾರ ಶನಿವಾರ, ತಿಥಿ ಚತುರ್ದಶಿ 11 ಗಂಟೆ ರಾತ್ರಿ 25 ನಿಮಿಷವರೆಗೂ, ನಕ್ಷತ್ರ ಮುಖ ನಕ್ಷತ್ರ ಬೆಳಗ್ಗೆ 8:51ರವರೆಗೂ, ಅದಾದಮೇಲೆ ಪುಬ್ಬ ನಕ್ಷತ್ರ ಬರ್ತದೆ. ಯೋಗ ಬಂದು ಸಾಧ್ಯ ಯೋಗ, ಕರ್ಣ ಬಂದು ಭದ್ರಕರಣ ಆಗಿರ್ತಕ್ಕಂಥದ್ದು ಈ ದಿನದ ವಿಶೇಷ. ಈ ದಿನನ ವಿಶೇಷ ಏನಪ್ಪ ಅಂದರೆ ಘಾತ ಚತುರ್ದಶಿ ಅಂತಾರೆ. ಅಂದರೆ ನೋಡಿ, ಈ ಮಹಾಲಯಗಳು, ಇದೊಂದು ಮಹಾಲಯ ಏನೋ ಯಾವುದು ವಿಷಶಸ್ತ್ರ ಹತಾದನಾಂ ಅಂದರೆ ವಿಷ ತುಂಬಿರ್ತಕ್ಕಂಥ ಶಸ್ತ್ರಗಳಿಂದ ಯಾರಾದರೂ ಏನೋ ಸಂಹಾರ ಮಾಡಿರ್ತಾರಲ್ಲ, ಅವರಿಗೆ ಮಾಡ್ತಕ್ಕಂತಹ ಮಹಾಲಯ ಇವತ್ತು. ಇಂತಹದು ಸಿದ್ಧಾಂತಗಳಿಲ್ಲ ಇವಾಗ. ಯಾಕಂದರೆ ಮೊದಲು ಪೂರ್ವದಲ್ಲಿ ರಾಜರ ಕಾಲದಲ್ಲಿತ್ತು, ಶಸ್ತ್ರಾಸ್ತ್ರಗಳಲ್ಲಿ ಯುದ್ಧ ಆಡತಕ್ಕಂಥದ್ದು, ಬಾಣಗಳು ಅವುಗಳಿಗೆ ವಿಷ ಪಟ್ಟು ಸಾಯಿಸ್ತಕ್ಕಂಥದ್ದಿತ್ತು. ಇವಾಗ ವಿಷಶಸ್ತ್ರ ಹತಾದನಾಮ್ ಇಲ್ವಾ? ಇಲ್ಲ. ಆದರೂ ಸಹ ಇದನ್ನು ಘಾತ ಚತುರ್ದಶಿ ಅಂತಾರೆ. ಆದ್ಮೇಲೆ ಈಗ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದರೆ ಮೇಷರಾಶಿಗೆ ಗುರು 3ನೇ ಸ್ಥಾನದಲ್ಲಿದ್ದಾನೆ, ಶನಿ 12ನೇ ಸ್ಥಾನದಲ್ಲಿದ್ದಾನೆ. ಸ್ಪರ್ಧಾತ್ಮಕ ಕ್ಷೇತ್ರಗಳಲ್ಲಿ ಯಶಸ್ಸು ಈ ದಿನ ನಿಮಗೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ರಾಜಕಾರಣಿಗಳಿರ್ತಾರಲ್ಲ ಅವ್ರಿಗೆ ಶುಭವಾರ್ತೆಗಳು, ಏನೋ ಆದಾಯ ವ್ಯಯಗಳಲ್ಲಿ ಸ್ಥಿರತೆ. ನೀವು ಇದನ್ನು ದತ್ತಾತ್ರೇಯನ ಧ್ಯಾನ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗ್ತದೆ. 7 ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಆದ್ಮೇಲೆ ಉತ್ತರ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರ್ತದೆ. ಕಿತ್ತಾಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಅದನಂತರ ವೃಷಭ ರಾಶಿ. ವೃಷಭ ರಾಶಿಗೆ ಗುರು 2ರಲ್ಲಿ, ಶನಿ 11ರಲ್ಲಿರ್ತಾನೆ. ರಾಹು ಕೇತುಗಳು ಮತ್ತು ಶುಕ್ರನು ಶುಭ ಸ್ಥಾನದಲ್ಲಿರೋದ್ರಿಂದ ಏನೋ ಶ್ರಮಜೀವಿಗಳಿಗೆ ಉತ್ತಮ ದಿನ, ಕಷ್ಟಪಡೋರಿಗೆ ಬಹಳ ಒಳ್ಳೆಯ ದಿನ. ಹಣಕಾಸು ವ್ಯವಹಾರಗಳಲ್ಲಿ ಲಾಭ ಯಾರೋ ಶ್ರಮಜೀವಿಗಳಿಗೆ. ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿರ್ತಾರಲ್ಲ ಅವ್ರಿಗೆ ಇದನ್ನ ಒಳ್ಳೆಯ ಶುಭ ದಿನ. ಎಲ್ಲ ವ್ಯಾಪಾರಗಳು ಕುದುರ್ತದೆ. ಮನೆಯಲ್ಲಿ ಸಂತಸದ ವಾತಾವರಣ ಇರ್ತದೆ. ನೀವು ಆಂಜನೇಯನ ಸ್ತೋತ್ರದಾನ ಮಾಡಿ. 4 ನಿಮ್ಮ ಅದೃಷ್ಟ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರ್ತದೆ. ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಅದಾದ ನಂತರ ಮಿಥುನ ರಾಶಿಯವರು ಗುರು 1ನೇ ಸ್ಥಾನದಲ್ಲಿ, ಶನಿ 10ನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಅಂದರೆ ಸ್ವಗೃಹದಲ್ಲಿ ಗುರು ಇರ್ತಾನೆ. ಏನೋ ಬರಹಗಾರಿಗೆ, ಕವಿಗಳಿರ್ತಾರಲ್ಲಿ, ಅವರಿಗೆ, ಕಲಾವಿದರಿಗೆ ಶುಭ ದಿನ.
ವ್ಯವಸಾಯ ಮೂಲಗಳಲ್ಲಿ ವ್ಯವಸಾಯಗಾರರಿಗೆ ಒಳ್ಳೆ ಆದಾಯ ಸಿಗ್ತದೆ. ಕಾರ್ಮಿಕರಿಗೆ ಶುಭ ದಿನ. ಹಾಲು, ಹೂವು, ಹಣ್ಣು, ತರಕಾರಿ ಮಾಡ್ತಕ್ಕಂಥವ್ರಿಗೆ ಈ ದಿನ ಉತ್ತಮವಾದ ವ್ಯಾಪಾರ. ನೀವು ಗುರುಸ್ತುತಿಯನ್ನು ಮಾಡಿ. 6 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ. ಆದ್ಮೇಲೆ ನೀಲಿ ಬಣ್ಣ ನಿಮಗೆ ಶುಭಕರವಾದ ಬಣ್ಣ ಆಗಿರ್ತದೆ. ಮಿಥುನ ಆದಮೇಲೆ ಬರ್ತಕ್ಕಂಥದ್ದು ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ಗುರು 12ರಲ್ಲಿರ್ತಕ್ಕಂಥದ್ದು, ಶನಿ 9ರಲ್ಲಿರ್ತಕ್ಕಂಥದ್ದು. ಹೀಗೆ ಈ ದಿನ ಈ ಒಂದು ಕುಜನ ಒಂದು ಸಂಯೋಗದಿಂದ ಏನೋ ಕುಟುಂಬದಲ್ಲಿ ಉತ್ತಮವಾದ ವಾತಾವರಣ. ಇವತ್ತು ಸ್ನೇಹಿತರು ಬರ್ತಾರೆ, ಬಂಧುಗಳು ಬರ್ತಾರೆ, ಎಲ್ಲ ಚೆನ್ನಾಗಿ ಮನೆಯಲ್ಲಿ ನೋಡಿ ಚೆನ್ನಾಗಿರ್ತಾರೆ. ಬಂಧು ಮಿತ್ರರಿಂದ ಶುಭ ಸಂದೇಶಗಳು, ಒಳ್ಳೆ ಸಂದೇಶ ಕೂಡ ಸಿಗ್ತದೆ ನಮಗೆ. ಈ ಹೋಟೆಲ್ ವ್ಯಾಪಾರ ಮಾಡ್ತಾರೆ ನೋಡಿ, ತಿಂಡಿ ತೀರ್ಥ ಮಾಡ್ತಕ್ಕಂಥವ್ರು, ಇಡ್ಲಿ ವಡೆ ಅಂಥವರು. ಈ ವಸತಿ ನಿಲಯಗಳು, ಲಾಡ್ಜಸ್ಸು, ಇವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಶುಭ ದಿನ. ಕಲೆಗಾರರಿಗೆ ತೊಡಕು, ಯಾರು ಕಲೆಗಾರರಾಗಿರ್ತಾರೆ, ಕಲಾವಿದರು, ಅವರಿಗೆ ತೊಡಕಿರ್ತದೆ. ನೀವು ನವಗ್ರಹ ಸ್ತೋತ್ರ ಪಠಿಸಿ. 5 ಅದೃಷ್ಟ ಸಂಖ್ಯೆ ಆಗಿರ್ತದೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ. ಅದೇ ರೀತಿಯಾಗಿ ಹಸಿರು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗುತ್ತೆ ಆದ್ಮೇಲೆ. ಅದಾದಮೇಲೆ ಬರ್ತಕ್ಕಂಥದ್ದು ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಗುರು 11ರಲ್ಲಿ, ಶನಿ 8ರಲ್ಲಿದ್ದಾನೆ. ಏನು ನಿಮಗೆ ನಾಯಕತ್ವದಲ್ಲಿ ಯಶಸ್ಸು, ಯಾಕಂದರೆ ನಿಮ್ಮ ಒಂದು ಆತ್ಮಸ್ಥೈರ್ಯ ಇದೆಯಲ್ಲ, ಅದು ನಾಯಕತ್ವದ ಯಶಸ್ಸು ಕೊಡ್ತದೆ. ಶತ್ರುಗಳಿಂದ ಏನೋ ಒಂದು ಮನಸ್ತಾಪ, ಶತ್ರುಗಳಲ್ಲಿ ಮನಸ್ತಾಪ, ಅವರು ಶತ್ರುಗಳಲ್ಲಿ ಮಾಮೂಲಿ ಅವರು ಇರೋದೇ ಮನಸ್ತಾಪಕ್ಕಾಗಿ ಆಯಿತು. ಲಾಭದಾಯಕದಲ್ಲಿ ಲಾಭಾದಾಯದಲ್ಲಿ ಕುಸಿತ. ವೈದ್ಯರಿಗೆ ಶುಭ ದಿನ. ನೀವು ಲಕ್ಷ್ಮೀ ಸ್ತೋತ್ರ ಪಠಿಸಿ. 8 ನಿಮ್ಮ ಅದೃಷ್ಟದ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ನೀವು ನೇರಳೆ ಬಣ್ಣವನ್ನು ಧರಿಸಿ ದಿನ ನಿಮಗೆ ಶುಭವಾಗುತ್ತೆ ಆದ್ಮೇಲೆ. ಅದಾದಂಥ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿಯವರೆಗೆ ಗುರು 10ರಲ್ಲಿ, ಶನಿ 7ರಲ್ಲಿ. ಈ ದಿನ ಸೇವೆಯಲ್ಲಿ ಯಶಸ್ಸು, ಏನೋ ಗೌರವ ಲಾಭ, ನಿಮಗೆ ಒಳ್ಳೆ ಗೌರವ ಸಿಗ್ತದೆ ದಿನ. ವ್ಯಾಪಾರದಲ್ಲಿ ಅನುಕೂಲ, ವ್ಯಾಪಾರಸ್ಥರಿಗೆ, ಕೂಲಿ ಕಾರ್ಮಿಕರಿಗೆ ಶುಭ ದಿನ. ಔಷಧಿ ವ್ಯಾಪಾರಿಗಳಿಗೆ ಶುಭವಾಗಿರ್ತಕ್ಕಂಥದ್ದು. ಶ್ರೀ ದೇವಿ ಸ್ತುತಿಯನ್ನು ಪಠನ ಮಾಡಿ ಅಥವಾ ಗೂಗಲಲ್ಲಿ ಕೇಳಿ. ನಿಮಗೆ 5 ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ. ಹಸಿರು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಆತ್ಮೀಯರೇ, ತುಲಾರಾಶಿಯವರ ಈ ದಿನದ ಗೋಚಾರ ಫಲ ಹೆಂಗಪ್ಪ ಅಂದರೆ, ಗುರು 9ರಲ್ಲಿ, ಶನಿ 6ರಲ್ಲಿರ್ತಕ್ಕಂಥದ್ದು. ಈ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾರೆ ನೌಕರರು, ಅವರಿಗೆ ಒಳ್ಳೆ ಶುಭ ಸುದ್ದಿ ಸಿಗ್ತದೆ. ರವಿ, ಕುಜ, ಬುಧ ಶುಭವಾದಂಥ ಸ್ಥಾನಗಳಿರ್ತಕ್ಕಂಥದ್ದು, ಸೌಭಾಗ್ಯ ಆಗ್ತದೆ ರಾಶಿಯವರಿಗೆ. ದಿನಸಿ ವ್ಯಾಪಾರಿಗಳಿಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ಶುಭ ದಿನ ತುಲಾರಾಶಿಯವರಿಗೆ. ಆದಾಯಗಳಲ್ಲಿ ವ್ಯಯಗಳಲ್ಲಿ ಸಮಾನತೆ ಇರ್ತದೆ. ಹಣದ ಹರಿವು ಚೆನ್ನಾಗಿರ್ತದೆ. ಇಷ್ಟ ಮಿತ್ರರ ಇಷ್ಟ ಮಿತ್ರರು ನೀವು ಕಾಣ್ತಕ್ಕಂಥದ್ದಾಗ್ತದೆ, ಅವರಿಂದ ಒಳ್ಳೆಯ ಸಲಹೆ ಪಡೀತಕ್ಕಂಥದ್ದಾಗ್ತದೆ. ಈ ದಿನ ನೀವು ಗಣಪತಿ ಸ್ತೋತ್ರ ಪಾರಾಯಣ ಮಾಡಿ. 2 ನಿಮ್ಮ ಅದೃಷ್ಟದ ಸಂಖ್ಯೆ, ಪಶ್ಚಿಮ ದಿಕ್ಕಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ ಹಾಗೂ ಬಿಳಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ಬಂದಾಗ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಅಷ್ಟಮ ಗುರು, ಪಂಚಮ ಶನಿ, ಆದಾಯದಲ್ಲಿ ಏರಿಕೆ, ಕಾನೂನು ಸಲಹೆಗಾರರಿಗೆ, ಯಾರು ಕಾನೂನು ಸಲಹೆ ಮಾಡ್ತಾರೆ ವಕೀಲರುಗಳೆಲ್ಲ ಇರ್ತಾರಲ್ಲ, ಅವ್ರಿಗೆ ಈ ದಿನ ಶುಭ ದಿನ. ಈ ಫ್ಯಾನ್ಸಿ ಸ್ಟೋರಲ್ಲಿ ಇರ್ತದೆ ನೋಡಿ, ಈ ಬಳೆಗಳು ಅಂತ ಇಂಥ ಮತ್ತು ಮಾರ್ತಕ್ಕಂಥ ಸರಕು ಮಾರ್ತಕ್ಕಂಥದ್ದು, ಅವರಿಗೆ ಉತ್ತಮವಾದ ವ್ಯಾಪಾರ. ಈ ದಿನ ನೀವು ಶಾರದಾ ಸ್ತೋತ್ರವನ್ನು ಪಾರಾಯಣ ಮಾಡಿ. 6 ನಿಮ್ಮ ಅದೃಷ್ಟದ ಸಂಖ್ಯೆ, ಪಶ್ಚಿಮ ನಿಮ್ಮ ಅದೃಷ್ಟದ ದಿಕ್ಕು, ನೀಲಿ ಬಣ್ಣ ನಿಮ್ಮ ಇಷ್ಟಕಾಮ್ಯಗಳನ್ನು ಕೊಡ್ತಕ್ಕಂತಹ ಬಣ್ಣವಾಗಿರ್ತದೆ ಆದ್ಮೇಲೆ. ಈಗ ಬಂದು ಧನುಸ್ ರಾಶಿ. ಈ ಧನುಸ್ ರಾಶಿಯವರಿಗೆ ಗುರು ಸಪ್ತಮ, ಶನಿ ಅರ್ಧಾಷ್ಟಮ, ಏನೋ ರಾಹು ವಿಮುಖ, ಏನೋ ಬಂಧು ಮಿತ್ರರಿಂದ ಶುಭ ಕಾರ್ಯಗಳಲ್ಲಿ ಓಡಾಡ್ತಕ್ಕಂಥದ್ದು, ಮಾನಸಿಕವಾಗಿ ಸನ್ನಡತೆ, ಕುಟುಂಬದಲ್ಲಿ ಶಾಂತಿ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಪ್ರಗತಿ. ಆದರೆ ಅರ್ಧಾಷ್ಟಮ ಶನಿ ಇರೋದ್ರಿಂದ ವೃಥಾ ಹಣದ ವ್ಯಯ ಆಗ್ತದೆ ನಿಮಗೆ. ಮತ್ತು ಕೆಲವು ಕಾರ್ಯಗಳು ಸ್ವಲ್ಪ ಮಂದಚೇಷ್ಟೆ ನಿಧಾನ ಆಗ್ತದೆ. ಇದಕ್ಕಾಗಿ ನೀವು ಏನೋ ಹನುಮಾನ್ ಸೂಕ್ತ ಹೇಳಿ, ಹನುಮಾನ್ ಸ್ತೋತ್ರ ಹೇಳಿದ್ರೆ ನಿಮಗೆ ಆ ಒಂದು ಮಂದಚೇಷ್ಟೆ ಕಡಿಮೆ ಆಗ್ತದೆ, ಅರ್ಧಾಷ್ಟಮ ಶನಿಯ ಪ್ರಭಾವ ಕಡಿಮೆ ಆಗ್ತದೆ. ಗುರು ಶುಭ ಸ್ಥಾನದಲ್ಲಿದ್ದಾನೆ. 4 ನಿಮ್ಮ ಅದೃಷ್ಟ ಸಂಖ್ಯೆ, ದಕ್ಷಿಣ ದಿಕ್ಕಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮಕರ. ಗುರು 6, ಶನಿ 3. ಆರೋಗ್ಯದಲ್ಲಿ ಚೇತರಿಕೆ, ದೈಹಿಕ ಸದೃಢತೆ, ಏನೋ ಕೃಷಿಕರಿಗೆ ವ್ಯವಸಾಯ ಮಾಡ್ತಕ್ಕಂಥ ಶುಭವಾರ್ತೆ. ಹೂವಿನ ಮಾರಾಟ ಮಾಡ್ತಾರೆ ನೋಡಿ, ಹೂವು, ಆ ಹೂವಿನ ವ್ಯಾಪಾರಕ್ಕೆ ಇವತ್ತು ಒಳ್ಳೆಯ ಲಾಭ ಇರ್ತದೆ. ಇನ್ನುಳಿದಂತೆ ಬೇರೆ ಬೇರೆ ಈ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆಲ್ಲ ಸಹ ಒಳ್ಳೆಯ ದಿನವೇ ಆಗಿರ್ತದೆ. ಶಿವನನ್ನು ಧ್ಯಾನಿಸಿ. 6 ನಿಮ್ಮ ಅದೃಷ್ಟ ಸಂಖ್ಯೆ, ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮಗಳು ನೆರವೇರ್ತದೆ. ನೀಲಿ ನಿಮ್ಮ ಉತ್ತಮ ಬಣ್ಣ ಆಗಿರ್ತದೆ. ಕುಂಭರಾಶಿಯವರಿಗೆ ಗುರು 5ರಲ್ಲಿ, ಶನಿ 2ರಲ್ಲಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಯಾಕಂದರೆ ಕುಜನು ಈ ಕಡೆ ನೋಡ್ತಾ ಇದ್ದಾನೆ, ಯಾರನ್ನ ಗುರು ನೋಡ್ತಾ ಇದ್ದಾನೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹಿನ್ನಡೆ, ಬಂಧು ಮಿತ್ರರ ಆಗಮನ ಹಾಗೂ ಮನೆಯಲ್ಲಿ ಒಳ್ಳೆಯ ಶಾಂತ ಪರಿಸ್ಥಿತಿ ಇರ್ತದೆ. ಗುರು ರಾಘವೇಂದ್ರನ ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ಉತ್ತರ ದಿಕ್ಕು ನಿಮಗೆ ಅದೃಷ್ಟದ ದಿಕ್ಕಾಗಿರ್ತದೆ. ಕೆಂಪು ಬಣ್ಣ ನಿಮ್ಮ ಇಷ್ಟಕಾಮಗಳನ್ನು ಕೊಡ್ತಕ್ಕಂಥ ಬಣ್ಣ ಆಗ್ತದೆ. ಆದ್ಮೇಲೆ ಆಮೇಲೆ ಬರ್ತಕ್ಕಂಥದ್ದು ಕಡೆಯದಾಗಿ ಮೀನರಾಶಿ. ಈ ಮೀನರಾಶಿಯವರಿಗೆ ಗುರು 5ರಲ್ಲಿದ್ದಾನೆ, ಮನೆಯ ಒಳಗೆ ಶನಿ ಇದ್ದಾನೆ.
ನಿಮಗೆ ಏನೇ ತೊಂದರೆಗಳು ಬಂದರೂ ಸಹ ಇವತ್ತು ಸಹಾಯ ಮಾಡೋಕ್ಕೆ ಗುರು ಇದ್ದಾನೆ ಅವನು. ಆ ಬಂಧು ಮಿತ್ರರಿಂದ ಸಹಕಾರ ಸಿಕ್ಕುತ್ತೆ. ದೈನಿಕ ಕಾರ್ಯಗಳಲ್ಲಿ ಉತ್ತಮವಾದ ಒಂದು ಅನುಭವ ಸಿಗ್ತದೆ. ಸಕ್ರಿಯರಾಗ್ತೀರಿ. ನಿಮಗೆಲ್ಲ ಯಾವುದು ಗುರುವಿನಿಂದ ಸ್ಥಾನದಲ್ಲಿ ಶನಿ ಇದ್ದರೂ ಸಹ ಗುರುವಿನಿಂದ ನಿಮಗೆಲ್ಲ ಬಹಳ ಒಳ್ಳೆಯದಾಗ್ತದೆ. ನೀವು ಇದನ್ನು ಏನಪ್ಪ ಮಾಡಬೇಕಂದ್ರೆ ಮಹಾವಿಷ್ಣುವಿನ ಧ್ಯಾನ ಮಾಡಿ. 7 ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕು ನಿಮ್ಮ ಇಷ್ಟ ಕಾಮ್ಯಗಳನ್ನು ಕೊಡ್ತಕ್ಕಂಥ ದಿಕ್ಕಾಗಿರ್ತದೆ. ಕಿತ್ತಾಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ಗೋಚಾರ ಫಲ. ಇನ್ನು ಅಲ್ಲಿಂದ ಬಂದು ನಾವು ಒಂದೊಂದು ದಿನ ಒಂದೊಂದು ಹೇಳ್ತಕ್ಕಂಥದ್ದು. ಒಂದಿನ ನಾವೇನು ಹೇಳ್ತೀವಿ, ಈ ಜ್ಯೋತಿಷದ ಬಗ್ಗೆ ಹೇಳ್ತೀವಿ. ಇನ್ನೊಂದು ದಿನ ಕೆಲವು ಬೇರೆ ವಿಷಯಗಳಿಗೆಲ್ಲ ಹೇಳ್ತೀವಿ. ಆದ್ಮೇಲೆ ಈ ದಿನ ಒಂದು ಸೂಕ್ತಿ ಹೇಳ್ತೇನೆ ನೋಡಿ. ಒಂದು ಸ್ವಲ್ಪ ಹಣ ಜೋಬಿಂದ ಕಳೆದೋಗುತ್ತೆ ಅಂತ ಇಟ್ಕೊಳ್ಳಿ. ನೀವೆಲ್ಲ ಹೋಗುವಾಗ ಹಣ ಏನಾದರೂ ಕಳೆದೋದ್ರೆ ಮತ್ತೆ ನೀವು ಸಂಪಾದಿಸ್ಕೋಬೋದು, ಯಾವುದಾದ್ರೂ ಕಷ್ಟ ಬಿದ್ದು ಸಂಪಾದಿಸ್ಕೋಬೋದು. ಆದರೆ ನಂಬಿಕೆ ಅಂತಕ್ಕಂಥ ಅದನ್ನು ಕಳ್ಕೊಂಡ್ರೆ ಮತ್ತೆ ಸಂಪಾದಿಸೋಕ್ಕಾಗಲ್ಲ ಅಂತ ಅದು ಈ ದಿನದ ಸೂಕ್ತಿಯಾಗಿರುತ್ತೆ ಆದ್ಮೇಲೆ. ಆದ್ದರಿಂದ ನೀವು ಹಣಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ನಂಬಿಕೆ ಅಂತಕ್ಕಂಥದ್ದನ್ನು ನೀವು ಪ್ರಾಮುಖ್ಯತೆ ಕೊಡಬೇಕು. ಲಾಯಲ್ಟಿ ಅಂತೀವಿ ಅದನ್ನು, ಹಾನೆಸ್ಟಿ ಅಂತ ಕೆಲವರು ಕರೀತಾರೆ. ಅದರ ಬಗ್ಗೆ ನೀವು ಏನು ಈ ಸೂಕ್ತಿಯನ್ನು ವಿಮರ್ಶಿಸ್ಕೋಬೇಕು. ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ ಹಾಗೂ ಪಂಚಾಂಗ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಆತ್ಮೀಯರು, ನಮ್ಮ ಈ ಕಾರ್ಯಕ್ರಮವನ್ನು ಬಹಳ ಶ್ರದ್ಧೆಯಿಂದ ಬಹಳ ಜನ ನೋಡ್ತಾ ಇದ್ದಾರೆ. ತಮ್ಮಲ್ಲಿ ಕಳಕಳಿ ಮನವೇನಪ್ಪ ಅಂದರೆ, ಲೈಕ್ ಮಾಡಿ ಚೆನ್ನಾಗಿದೆ ಅಂತ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳಿ ನಿಮಗೆ ಓಂ ಶ್ರೀ ಸಾಯಿರಾಮ್.